ಈಗ ಕನ್ನಡದ ಸಿನಿಮಾಗಳು ಸಿಕ್ಕಾಪಟ್ಟೆ ಸದ್ದು ಮಾಡ್ತಾ ಇವೆ. Kannada industry pan India level ಅಲ್ಲಿ ನೋಡ್ತಾ ಹೋಗೋದಾದ್ರೆ ದೊಡ್ಡ ಮಟ್ಟದ ಹೆಸರು ಮಾಡಿದೆ. ಆ, ಹಿಂದೆಲ್ಲ ಕನ್ನಡ ಚಿತ್ರರಂಗವನ್ನ ನೋಡ್ತಾ ಇದ್ದ ರೀತಿಯೇ ಬೇರೆ ತರ ಇತ್ತು ಎನ್ನುವಂತ ಮಾತುಗಳು ಕೇಳಿ ಬರುತ್ತೆ. ಬಟ್ ಇತ್ತೀಚೆಗೆ ನೀವು ನೋಡಿದಂತ ಕನ್ನಡದ ಸಿನಿಮಾ ಯಾವುದು, ಎಷ್ಟು ಖುಷಿ ಪಟ್ರಿ?
ಸು ಫ್ರಮ್ ಸೋ ನೋಡಿದ್ದೆ.
ಓಕೆ.
ಅದು ಬಾದ್ಮೇಲೆ ಯಾವುದು ನೋಡ್ಲಿಕ್ಕಾಗಿಲ್ಲ.
ಹ್ಮ್
ಇವಾಗ ಕಾಂತಾರ ನೋಡಬೇಕು.
ಹ್ಮ್
ನಂಗೆ ಶೂಟಿಂಗ್ ಎದುರನ್ನ ನೋಡೋಕ್ಕಾಗಲಿಲ್ಲ. So in maybe next week ನಾನು ಹೋಗ್ತೇನೆ ನೋಡಲಿಕ್ಕೆ.
ಎಸ್. ರಾಜೇಶ್ ಅವರೇ, ನೀವೇನ್ ಹೇಳ್ತೀರಾ? ರೀಸೆಂಟ್ಲಿ ಬಂದಂತ ಚಿತ್ರಗಳು ಸದ್ದು ಮಾಡ್ತಾ ಇವೆ. ನಾನು ಆಗ್ಲೂ ಕೂಡ ಪ್ಯಾನ್ ಇಂಡಿಯಾ ವಿಚಾರವಾಗಿ ಅವ್ರು ಕೇಳ್ತಾ ಇದ್ದೆ, ನೀವೇನ್ ಹೇಳ್ತೀರಾ ಅಂತ ಹೇಳಿ.
ನಾನು ಸಿನಿಮಾ ಹಿಟ್ಟಾದರೆ ಮಾತ್ರ ನೋಡಬೇಕು ಅದೆಲ್ಲ ಇಲ್ಲ ನನ್ನ ತಲೆಯಲ್ಲಿ.
ಹ್ಮ್ ಸಿನಿಮಾ ಪ್ರೇಮಿ ನೀವು, ನೋಡ್ತೀರಾ ಯಾವ ಸಿನಿಮಾ?
ಸಿನಿಮಾ ಪ್ರೇಮಿ, ಎಲ್ಲ ಭಾಷೆ ಸಿನಿಮಾನೂ ನೋಡ್ತೀನಿ, ಅದರಲ್ಲಿ ಯಾವುದೇ ರೀತಿ ಡೌಟ್ ಇಲ್ಲ.
ಹ್ಮ್ ಹ್ಮ್
ಸೊ ಬೇರೆ ಭಾಷೆ ಸಿನಿಮಾ ಅಂತ ಬಂದಾಗ ಥಿಯೇಟ್ರಿಗೆ ಹೋಗ್ತೀನೋ ಇಲ್ವೋ ಗೊತ್ತಿಲ್ಲ, ಬಟ್ ಓ ಟಿ ಟಿಲಿ ಬಂದಾಗಲಂತೂ ಹಂಡ್ರೆಡ್ ಪರ್ಸೆಂಟ್ ನೋಡೇ ನೋಡ್ತೀನಿ.
ಹ್ಮ್
ಬಟ್ ಕನ್ನಡ ಸಿನಿಮಾ ಅಂತ ಬಂದಾಗ ಥಿಯೇಟ್ರ್ಗಳಿಗೆ ಹೋಗೇ ಹೋಗ್ತೀನಿ.
ಹ್ಮ್
Because ಒಂದೇನು ಅಂತಂದರೆ, ಈಗ ಬರ್ತಿರೋ ಎಲ್ಲ ಸಿನಿಮಾಗಳಲ್ಲಿ ನನ್ನ ಪರಿಚಯಸ್ಥರೇ ಜಾಸ್ತಿ ಇರೋದು.
ಓಕೆ.
ಎಲ್ಲೋ ಒಂದು ರೀತಿಲಿ ನೋಡ್ದ ನೋಡ್ದ ನೋಡಿದ್ರ ನೋಡಿದ್ರ ಈ ಥರ ಬರ್ತಾನೆ ಇರುತ್ತೆ.
ಹ್ಮ್
ಸೊ ಹಂಗಂದಾಗ ನೋಡಿಲ್ಲ ಅನ್ನೋಕ್ಕಾಗೋದೇ ಇಲ್ಲ ಆಬ್ವಿಯಸ್ಲಿ.
ಹ್ಮ್ ಹ್ಮ್
ಹೋಗಬೇಕು, ನೋಡಬೇಕು, ಇದು ಹಾಗೆ ಆಗುತ್ತೆ. ಇನ್ನು ಸು ಫ್ರಮ್ ಸೋ, ಕಾಂತಾರ ಥರ ಸಿನಿಮಾಗಳು ಬಂದಾಗಂತೂ ಕಾಲು ತಡಿಯಲ್ಲ, <laughs> ಓಡ್ತಿರುತ್ತೆ ಥಿಯೇಟ್ರ್ ಕಡೆಗೆ.
ಹ್ಮ್ ಹೌದಾ? ಹ್ಮ್
ಯಾವ ಸಿನಿಮಾನೂ ಬಿಡಲ್ಲ ಯೂಶ್ವಲಿ.
ಎಸ್.
ಸೊ ಇನ್ನು ರೀಸೆಂಟ್ ಟೈಮ್ಸ್ ಅಂದರೆ obviously Su from So, Kantara obviously ಫಸ್ಟ್ ಡೇನೇ ಹೋಗಿದ್ದು.
hmm hmm Kantara ಇಷ್ಟ ಆಯ್ತು ನಿಮ್ಗೆ? ಹ್ಮ್ ರವೀಕ್ಷಾ ಅವರೇ, ಒಂದು ಹೆಣ್ಮಕ್ಳು ಸಿನಿಮಾ ಇಂಡಸ್ಟ್ರಿಗೆ ಬರ್ತಾರೆ ಅಂತ ಹೇಳಿದ್ರೆ ಅವರಿಗೆ ಫ್ಯಾಮಿಲಿ ಸಪೋರ್ಟ್ ಕೂಡ ವೆರಿ ಇಂಪಾರ್ಟೆಂಟ್ ಆಗುತ್ತೆ. ನೀವು ಸಿನಿಮಾ ರಂಗಕ್ಕೆ ಬರುವಾಗ ನಿಮ್ಮ ಫ್ಯಾಮಿಲಿಯವರು ಎಷ್ಟು ಸಪೋರ್ಟ್ ಮಾಡಿದ್ರು ನಿಮ್ಗೆ?
ಒಂದು ಚಾಲೆಂಜ್ ಅಂತ ಇದ್ದೇ ಇರುತ್ತೆ to convince your family.
ಹ್ಮ್ Hmm
Family in the sense ಬರೀ ನಮ್ಮ ಫ್ಯಾಮಿಲಿ ಅಲ್ಲ, ಲೈಕ್ ಎಂಟೈರ್ ರಿಲೇಟಿವ್ಸ್ ಎಲ್ಲನೂ ಕನ್ವಿನ್ಸ್ ಮಾಡಿ ನಾವು ಬರಬೇಕಾಗತ್ತೆ ಸಿನಿಮಾಗೆ.
ಹ್ಮ್ ಹ್ಮ್
ಏನಕ್ಕೆ ಅನ್ನೋದು ಒಂದು ಕ್ವಶನ್ಸ್ ಬರುತ್ತೆ. You like ನಾನು ಓದಿರೋದು engineering, I work for a software company.
hmm ಹ್ಮ್ ಈಗಲೂ ವರ್ಕ್ ಮಾಡ್ತಿದ್ರೆ ಹೇಗೆ?
ಇಲ್ಲೇ ಚೆನ್ನಾಗಿದೆ, ಆರಾಮಿದೆ ಕೆಲಸ. I am still working.
S. ನೀವು ಲ್ಯಾಪ್ಟಾಪ್ ಇಟ್ಕೊಂಡು ಬಂದಾಗ್ಲೇ ನೋಡಿದೆ ನಾನು, ನೀವು ವರ್ಕ್ ಮಾಡ್ತಾ ಇದ್ದೀರಾ ಅಂತ ಹೇಳಿ.
ಇಲ್ಲ ಇಲ್ಲ, ಇದು ಲ್ಯಾಪ್ಟಾಪ್, ಆ ಲ್ಯಾಪ್ಟಾಪ್ ಅಲ್ಲ ಇದು. ಸೊ ಆ ಸ್ಟ್ರಗಲ್ ಇದ್ದೇ ಇರುತ್ತೆ ಪ್ರತಿಯೊಬ್ಬರಿಗೂ.
ಹ್ಮ್
ಆ್ಯಂಡ್ ಬಿಫೋರ್ ಕಮ್ಮಿಂಗ್ ಏನಂದರೆ, ಎಲ್ಲ ಹೆಣ್ಮಕ್ಳು should be financially independent.
S.
That is very important in the industry. ನಿಮಗೆ ಇನಿಷಿಯಲ್ ಸ್ಟೇಜಲ್ಲಿ ಒಂದು ಸಿನಿಮಾ ಮಾಡ್ತಿದ್ದೀರಾ ಅಂದರೆ ಅದಕ್ಕೆ ನಿಮಗೆ ಎಕ್ಸ್ಪೆಕ್ಟೆಡ್ ಪೇಮೆಂಟ್ ಸಿಗತ್ತೆ ಅಂತ ನೀವು ಹೇಳೋಕ್ಕಾಗಲ್ಲ. ಕೆಲವೊಂದಕ್ಕೆ ನಿಮ್ಮ ಡೈಲಿ ಎಕ್ಸ್ಪೆನ್ಸಸ್ಗೆ ಅದು ಖರ್ಚಾಗ್ಬಿಡತ್ತೆ.
ಹ್ಮ್ ಹ್ಮ್ ಹ್ಮ್
So the payment is very limited in industry.
Hmm
So ನಾವು ಒಂದು ಇಂಡಸ್ಟ್ರೀಲಿ ವಿತ್ ಅ ರೆಸ್ಪೆಕ್ಟ್ಫುಲ್ ವೇ ಅಲ್ಲಿ ನಾವೊಂದು ಸಿನಿಮಾ ಮಾಡಬೇಕು. We have that that's a reason we should be financially independent. ಆ ಒಂದು ಫಿನಾನ್ಷಿಯಲ್ ಇಂಡಿಪೆಂಡೆನ್ಸ್ ಇದ್ದರೆ ಮೇ ಬಿ ಫ್ಯಾಮಿಲಿ ಸಹ ಸಪೋರ್ಟ್ ಮಾಡ್ಬೋದು ಅಂತ ನಾನು ಅನ್ಕೊತೀನಿ.
ಹ್ಮ್
So that's how I got support from my family.
ಹ್ಮ್ ಹ್ಮ್
ಎಲ್ಲರಿಗೂ ಒಂದು ಒಳ್ಳೆ ಎಜುಕೇಷನ್ ತಗೊಂಡು ಒಂದು ಒಳ್ಳೆ ಕೆಲಸದಲ್ಲಿದ್ದರೆ, ಸೊ ಇಲ್ಲಿ ನಮಗೆ ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಆಗುತ್ತೋ ಇಲ್ವೋ ಅನ್ನೋದು ನಮಗೆ ಗೊತ್ತಿಲ್ಲ. ಆದರೆ ನಮ್ಮ ಎಫರ್ಟ್ಸ್ ಮಾತ್ರ ನಾವು ಹಂಡ್ರೆಡ್ ಪರ್ಸೆಂಟ್ ಜಾಸ್ತಿ ಹಾಕಲೇಬೇಕಾಗತ್ತೆ.
ಹ್ಮ್
ನಮ್ಮ ಒಂದು ಡ್ರೀಮ್ ಇರುತ್ತೆ, ಒಂದು ಗೋಲ್ ಇರುತ್ತೆ ಅಚೀವ್ ಮಾಡಲಿಕ್ಕೆ. ಅದಕ್ಕೆ ನಾವು ಎಷ್ಟು ಎಫರ್ಟ್ಸ್ ಹಾಕಬೇಕು, ಹಾಕಲೇಬೇಕಾಗತ್ತೆ. ಆದರೆ ಮಿಕ್ಕಿದೆಲ್ಲ ದೇವ್ರಿಗೆ ಬಿಟ್ಟಿದ್ದು, whether we succeed, whether we can reach our big audience ಅನ್ನು. ಇದು ನಮ್ಮ ಪ್ಯಾಷನ್ ಆಗಿದ್ದು ನಮ್ಮ ಪ್ರೊಫೆಷನ್ ಆಗತ್ತಾ ಅದು ನಮಗೆ ಗೊತ್ತಿಲ್ಲ.
ಹ್ಮ್ ಹ್ಮ್
ಸೊ ನಮ್ಮ ಎಫರ್ಟ್ಸ್ ಅಂದ್ ಹಾಕ್ತಾ ಇರಬೇಕು. ಆ್ಯಂಡ್
ಆಗ್ಲೇ ನೀವು ಹೇಳ್ತಾ ಇದ್ರಿ, ಒಂದು ಸಿನಿಮಾ ತಂಡ ಅಂತ ಹೇಳಿದ್ರೆ ಅಲ್ಲಿ ಟೆಕ್ನಿಷಿಯನ್ಸ್ ವೆರಿ ಇಂಪಾರ್ಟೆಂಟ್ ಆಗುತ್ತೆ. ಟೆಕ್ನಿಷಿಯನ್ಸ್ ಬಗ್ಗೆ ಮಾತನಾಡದೆ ಒಂದು ಆ, ಕಾರ್ಯಕ್ರಮ ಮುಗಿಯೋದಿಲ್ಲ. ಯಾಕಂತ ಹೇಳಿದ್ರೆ ಸಿನಿಮಾನು ಮುಗಿಯೋದಿಲ್ಲ, ಪ್ರೋಗ್ರಾಮ್ ಮುಗಿಯೋದಿಲ್ಲ. ಹ್ಮ್
ಮೊನ್ನೆ ಕಾಂತಾರ ನೋಡಿದಾಗಲೂ ಅಷ್ಟೇ,
ಹ್ಮ್
ಎಂಡ್ ಕ್ರೆಡಿಟ್ಸ್ ಬರುತ್ತೆ, ಲಿಟ್ರಲಿ ನಾನು ಮೊಬೈಲಲ್ಲಿ ರೆಕಾರ್ಡ್ ಮಾಡ್ಕೋತಾ ಇದ್ದೀನಿ.
ಹ್ಮ್ ಓಕೆ
ಪ್ರಾಬಬ್ಲಿ ಒಂದು ಸಾವಿರ ಜನ ವರ್ಕ್ ಮಾಡಿದ್ದಾರೆ ಅನಿಸುತ್ತೆ.
ಹ್ಮ್
ಆ ಸಾವಿರ ಜನ ಜನರ ಶ್ರಮ ಅದು.
ಹ್ಮ್ ಹ್ಮ್ ಹ್ಮ್
ಒಂದು ಸಿನಿಮಾ ಅಷ್ಟು ಈಸಿಯಾಗಿ ನಾವು ಪೈರಸಿ ಮತ್ತೊಂದೆಲ್ಲ ಎಂಟರ್ಟೈನ್ ಮಾಡಿಕೊಂಡು ಜನ ಅದು ಯಾಕೆ ಹಂಗೆ ಮಾಡ್ತಾರೋ ನನಗೂ ನಿಜವಾಗ್ಲೂ ಗೊತ್ತಿಲ್ಲ.
ಹೌದು ಹ್ಮ್ ಹ್ಮ್
ಈ ಟೆಕ್ನಿಷಿಯನ್ಸ್ ಅಂತ ಏನು ಬರ್ತಾರೆ ನಮ್ಮ ಸಿನಿಮಾ ಅಂತ ತೊಗೊಂಡಾಗ ಪ್ರತಿಯೊಬ್ಬರು ಕ್ಲಾಸ್ ಒನ್, ಮಾತಾಡೋಂಗೆ ಇಲ್ಲ.
ಹ್ಮ್ ಓಕೆ ಹ್ಮ್ ಹ್ಮ್
ಅದರಲ್ಲೂ ಸ್ಪೆಷಲಿ ಫಸ್ಟಿಂದ ಸ್ಟಾರ್ಟ್ ಮಾಡಿದ್ರೆ ಡೈರೆಕ್ಟರ್ ಸುಕೇಶ್ ಶೆಟ್ರು, ನಿರ್ಮಾಪಕರು ರವಿ ಹಿರೇಮಠ್ ಮತ್ತು ರಾಕೇಶ್ ಹೆಗಡೆ ಹೇಳ್ದಂಗೆ.
ಓಕೆ ಹ್ಮ್ ಹ್ಮ್
ನೆಕ್ಸ್ಟ್ ಕಟ್ ಮಾಡಿದ್ರೆ ನಮಗೆ cinematographer.
ಹ್ಮ್ ಹ್ಮ್ S
so probably ಎಷ್ಟನೇದು ಇರ್ಬೋದು, ಮೂರನೇ ಸಿನಿಮಾ ಅನಿಸುತ್ತೆ ಅವ್ರದ್ದು, ಗುರುಪ್ರಸಾದ್ ನಾಡ್ನಾಡ್ ಅಂತ.
ಓಕೆ ಓಕೆ ಹ್ಮ್ ಹ್ಮ್ ಹ್ಮ್
ಆಮೇಲೆ ಎಡಿಟರ್ ಅವ್ರದ್ದು ಇದು ಮೂರನೇ ನಾಲ್ಕನೇ ಸಿನಿಮಾ. ಯಾಕೆಂದರೆ ಅವರು ಲೈವ್ ಎಡಿಟಿಂಗ್ ದೊಡ್ಡ ದೊಡ್ಡ ಸಿನಿಮಾಗಳಿಗೆ, ಡೆವಿಲ್ ಸಿನಿಮಾಗಳಿಗೂ ಕೂಡ ಅವರೇ ಲೈವ್ ಎಡಿಟಿಂಗ್ ಮಾಡಿರೋದು, ನವೀನ್ ಶೆಟ್ಟಿ ಅಂತ.
ಹ್ಮ್ ಹ್ಮ್ ಹ್ಮ್
ಇನ್ನು ಮ್ಯೂಸಿಕ್ ಡೈರೆಕ್ಟರ್ ರಿತ್ವಿಕ್ ಅವರು.
ಓಕೆ ಹ್ಮ್ ಹ್ಮ್
ಈ ಎಲ್ಲ ಕೆಟಗರಿಯ ಏನು ಟೆಕ್ನಿಷಿಯನ್ಸ್ ಇದ್ದಾರಲ್ವ, ಎಲ್ಲ ಕ್ಲಾಸ್ ಒನ್ ಟೆಕ್ನಿಷಿಯನ್ಸ್.
ಹ್ಮ್.